ಹಿಂದಿ ನಮ್ ರಾಷ್ಟ್ರೀಯ ಭಾಷೆ ಅಲ್ಲ. ಯಾವುದೇ ಅಫಿಷಿಯಲ್ ಡಿಕ್ಲರೇಷನ್ ಹಿಂದಿ ನಮ್ ರಾಷ್ಟ್ರೀಯ ಭಾಷೆ ಅಂತ ಹೇಳ್ತಾ ಇಲ್ಲ. ಕಮೆಂಟ್ ಸೆಕ್ಷನ್ ಅಲ್ಲಿ ನನ್ ಬೈಬೇಡಿ, ಇದನ್ನ ನಾನ್ ಹೇಳ್ತಿರೋದಲ್ಲ, ಬದಲಿಗೆ ಇದನ್ನ ಹೇಳ್ತಾ ಇರೋದು ಹೈಕೋರ್ಟ್ ಆಫ್ ಗುಜರಾತ್ 2010ರಲ್ಲಿ ತನ್ನ ಒಂದು ಕೇಸ್ನಲ್ಲಿ ಜಡ್ಜ್ಮೆಂಟ್ ಕೊಡುತ್ತೆ, ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ, ರಾಷ್ಟ್ರೀಯ ಭಾಷೆ ಅಂತ ಹೇಳೋದಕ್ಕೆ ಯಾವುದೇ ರೀತಿಯಾದಂತಹ ಅಫಿಷಿಯಲ್ ಡಿಕ್ಲರೇಷನ್ ಇಲ್ಲ ಅನ್ನೋದನ್ನ. ಆದ್ರೆ ನಮ್ಮ ಭಾರತ ಸಂವಿಧಾನ ಹೇಳುತ್ತೆ ಹಿಂದಿ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್, ಹಾಗಾಗಿ ನಮ್ಮ ದಿನನಿತ್ಯ ಜೀವನದಲ್ಲಿ ಅದನ್ನ ಉಪಯೋಗಿಸ್ತೀವಿ ಅಂತ. ಹಿಂದಿ ಅಫಿಷಿಯಲ್ ಲ್ಯಾಂಗ್ವೇಜ್ ಅನ್ನೋ ಒಂದು ಕಾರಣಕ್ಕಾಗಿ ಇಷ್ಟೊಂದು ಪ್ರಾಮುಖ್ಯತೆನಾ? ಉದಾಹರಣೆಗೆ ತಗೊಳ್ಳೋದಾದ್ರೆ ಕರ್ನಾಟಕದಲ್ಲಿರುವಂತಹ ನಮ್ಮ ಮೆಟ್ರೋದಲ್ಲೂ ಸಹ ಹಿಂದಿಯ ಬೋರ್ಡ್ಗಳನ್ನ ನಾವು ನೋಡಿದ್ದೀವಿ. ಇದ್ರ ವಿರುದ್ಧ ಹಲವಾರು ಕರ್ನಾಟಕದ ಹೋರಾಟಗಾರರು ಹೋರಾಟವನ್ನ ಸಹ ಮಾಡಿದ್ರು. ಹಾಗಾದ್ರೆ ಯಾಕಾಗಿ ಇಷ್ಟೊಂದು ಪ್ರಾಮುಖ್ಯತೆ? ಇಲ್ಲಿ ನಾನು ಯಾವುದೇ ಭಾಷೆ ವಿರುದ್ಧವಾಗಿ ಮಾತಾಡ್ತಿಲ್ಲ ಅಥವಾ ವಿರುದ್ಧವಾಗಿ ಪ್ರಚೋದನೆಯನ್ನು ಕೊಡ್ತಾ ಇಲ್ಲ, ಕೇವಲ ಫ್ಯಾಕ್ಟ್ ಅನ್ನ ಹೇಳ್ತಾ ಇದ್ದೀನಿ. ಹಾಗೆ ನಮ್ಗೆ ಇನ್ನೊಂದು ತಪ್ಪು ಪರಿಕಲ್ಪನೆ ಇತ್ತು, ಅದೇನಂದ್ರೆ ಹಾಕಿ ನಮ್ಮ ರಾಷ್ಟ್ರೀಯ ಆಟ ಅಂತ. Ministry of Youth Affairs and Sports ಹೇಳುತ್ತೆ, ಯಾವುದೇ ಆಟವನ್ನ ರಾಷ್ಟ್ರೀಯ ಆಟ ಅಂತ ಇಲ್ಲಿವರೆಗೆ ಘೋಷಣೆಯನ್ನ ಮಾಡ್ಲಿಲ್ಲ, ಯಾವ ಡಿಕ್ಲರೇಷನ್ ಕೂಡ ಇಲ್ಲ. ಈ ನಮ್ಮ Ministry of Sports and Affairs ಏನಂದ್ರೆ ಇದು ಎಲ್ಲಾ ಆಟಗಳಿಗೂ ಸಮಾನಾದಂತಹ ಪ್ರೋತ್ಸಾಹವನ್ನ ನೀಡುತ್ತೆ. ಯಾವುದೇ ಆಟವನ್ನ ಇಲ್ಲಿಯವರೆಗೆ ಇದು ನ್ಯಾಷನಲ್ ಸ್ಪೋರ್ಟ್ ಅಂತ ಪರಿಗಣಿಸಿ ಡಿಕ್ಲರೇಷನ್ ಅನ್ನ ಮಾಡಿಲ್ಲ. ಇನ್ನು ಮುಂದೆ ಯಾರಾದ್ರೂ ಜಗಳ ಆಡ್ತಾ ನಮ್ಮ ರಾಷ್ಟ್ರೀಯ ಭಾಷೆ ನಿನಗ್ ಮಾತಾಡಕ್ ಬರಲ್ವಾ ಅಂತ ಅಂದ್ರೆ ಧೈರ್ಯವಾಗಿ ಹೇಳಿ, ಹಿಂದಿ ನಮ್ಮ ರಾಷ್ಟ್ರೀಯ ಭಾಷೆ ಅಲ್ಲಪ್ಪ, ಸೊ ನೀ ನನಗೆ ಹೇಳಕ್ ಬರಬೇಡ ಅಂತ. ಎಲ್ಲಾ ಭಾಷೆಗಳನ್ನ ಗೌರವಿಸೋಣ. ನಾವು ನಿಮ್ ಭಾಷೆಗೆ ಗೌರವ ಕೊಟ್ರೆ ನೀವು ನಮ್ಮ ಭಾಷೆಗೆ ಗೌರವ ಕೊಡಿ ಅಂತ ಹೇಳ್ತಾ ನನ್ನ ಈ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ ಅಂತ ತಿಳ್ಕೊಳ್ತಾ ಹೆಚ್ಚಿನ ಮಾಹಿತಿಗಾಗಿ ನನ್ನ ಪೇಜ್ ಅನ್ನ ಫಾಲೋ ಮಾಡಿ. ನಾನು Manasa Vasudev ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.